ಅಭಿವೃದ್ಧಿಯಲ್ಲಿ ಸಾಗುತ್ತಿರುವ TRELLlX ಸಂಸ್ಥೆಯ ಮುಖ್ಯಸ್ಥ ಮಣಿಪಾಲ್ ನಾಯರ್. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲಬೆಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬುಡಕವಾರಹಳ್ಳಿ, ಬಂಡಹಳ್ಳಿ, ಮರಲಪ್ಪನಹಳ್ಳಿ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿದ್ಯಾಭ್ಯಾಸದ ಕಲಿಕಾ ಸಾಮಗ್ರಿಗಳು, ಸ್ಪೋರ್ಟ್ಸ್ ಆಟದ ವಸ್ತುಗಳು ಮತ್ತು ತಲಕಾಯಲಬೆಟ್ಟ ಗ್ರಾಮಕ್ಕೆ ಸೋಲಾರ್ ಲೈಟ್, ಗ್ರಾಮ ಪಂಚಾಯಿತಿಯಲ್ಲಿ ಗ್ರಂಥಾಲಯಗಳ ಪುಸ್ತಕಗಳಿಗೆ ಚಾಲನೆ ಮುಂತಾದ ಅಭಿವೃದ್ಧಿ ಕೆಲಸಗಳಿಗೆ ಎನ್ಜಿಒ ಪಾರ್ಟ್ನರ್ ರೀಚಿಂಗ್ ಹ್ಯಾಂಡ್ ಸಂಸ್ಥೆಯ ಭಾಗಿತ್ವ, TRELLlX ಕಂಪನಿ ಸಿಎಸ್ಆರ್ ಪಾರ್ಟ್ನರ್ ಇವರ ಸಹಯೋಗ ಹಾಗೂ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪರವರ ಸಹಯೋಗದಲ್ಲಿ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಿದರು. ನಮ್ಮ ದೇಶದ ಜಿಡಿಪಿ ಅಭಿವೃದ್ಧಿ ಪಡಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಿದ್ದೇವೆ. ನಮ್ಮ ದೇಶದ ಅಭಿವೃದ್ಧಿ ಇನ್ನು ಅನೇಕ ಹಳ್ಳಿಗಳಿಗೆ ಮುಟ್ಟಿಲ್ಲ. ಆ ಕಾರಣಕ್ಕಾಗಿ ಬೆಂಗಳೂರಿನಿಂದ ಹೊರಗೆ ಬಂದು ನಾವು ಇಂತಹ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದೇವೆ. ನಾವು ಸಮುದಾಯದ ಅಭಿವೃದ್ಧಿ ಮಾಡಬೇಕು. ನಾವು ಮಾಡುವ ಅಭಿವೃದ್ಧಿ ಕೆಲಸಗಳು ಇನ್ನು ಅನೇಕ ಇದೆ. ನೀರು, ವಿದ್ಯುತ್, ಅನೇಕ ಸೌಲಭ್ಯಗಳು ತಲುಪಬೇಕಾಗಿದೆ. ಅಭಿವೃದ್ಧಿ ಎಂಬುವುದು ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರದು, ಎಲ್ಲ ಕಡೆ ಆಗಬೇಕಾಗಿರುವುದು ನಮ್ಮ ಉದ್ದೇಶ ಎಂದು TRELLlX ಸಂಸ್ಥೆಯ ಮುಖ್ಯಸ್ಥ ಮಣಿಪಾಲ್ ನಾಯರ್ ತಿಳಿಸಿದರು. ಸಣ್ಣ ಮಕ್ಕಳೇ ದೇಶದ ಭವಿಷ್ಯ. ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡುವುದು ಹಾಗೂ ಅವರಿಗೆ ವಿದ್ಯಾಭ್ಯಾಸದ ಸಾಮಗ್ರಿಗಳನ್ನು ನೀಡುವುದು ಅವರ ಭವಿಷ್ಯಕ್ಕೆ TRELLlX ಸಂಸ್ಥೆಯು ಮಾಡ್ತಿದೆ ಹಾಗೂ ಮಕ್ಕಳಿಗೆ ಪುಸ್ತಕಗಳು, ಸ್ಪೋರ್ಟ್ಸ್ ಆಟದ ಸಾಮಗ್ರಿಗಳು, ಡೆಸ್ಕ್ ಮತ್ತು ಬೆಂಚ್ ಶಾಲೆಗೆ ನೀಡಿರುವುದು ವಿದ್ಯಾಭ್ಯಾಸಕ್ಕೆ TRELLlX ಸಂಸ್ಥೆ ಮಾಡಿದೆ. ತಲಕಾಯಲಬೆಟ್ಟ ಗ್ರಾಮಕ್ಕೆ ಸುತ್ತಲೂ ಸೋಲಾರ್ ಲೈಟ್ ಅಳವಡಿಸಿದ್ದಾರೆ. ಇಂತಹ ಅನೇಕ ಅಭಿವೃದ್ಧಿ ಕೆಲಸಗಳು ಮಾಡ್ತಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ TRELLlX ಸಂಸ್ಥೆಯಿಂದ ನಾಗಶ್ರೀ, ರೋಸ್ ರೀಚಿಂಗ್ ಸಂಸ್ಥೆಯಿಂದ ಅಬ್ರಹಾಂ, ಜನರಲ್ ಮ್ಯಾನೇಜರ್ ಇಲಿಯಾಸ್ ಮತ್ತು ಶಿವು ಪ್ರೋಗ್ರಾಂ ಮ್ಯಾನೇಜರ್ ಹಾಗೂ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಮತ್ತು ಸುತ್ತಮುತ್ತಲಿನ ಸದಸ್ಯರುಗಳು ಭಾಗವಹಿಸಿದ್ರು. ವರದಿ ಗಗನ್ ಸಾಮ್ರಾಟ್, ಶಿಡ್ಲಘಟ್ಟ.
ಓಂ ಅಸತೋ ಮಾ.
ನಮಗೆ ಪಂಚಭೂತಗಳಂದ್ರೆ ಬಹಳಷ್ಟು ಪ್ರಮುಖವಾದಂಥ ಅಂಶಗಳು. ಅದರಲ್ಲಿ ನೀರು ಬಹಳ ಮುಖ್ಯ. ನಮ್ ನೀರಿಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗುತ್ತಾ? ಅಂದ್ರೆ ನೀರು ಬಹಳ ಮುಖ್ಯ ಅಂತ ಹೇಳ್ತಾ ಇದಾರೆ ಅವರು.
हाँ, और अ, बच्चे पढ़ेंगे तो हमारा भारत का भविष्य अच्छा होगा।
ನಮ್ಮ ಮಕ್ಕಳು ವಿದ್ಯೆ ಕಲಿತು ಬುದ್ಧಿವಂತರಾಗಿ ಅವರು ಒಳ್ಳೆ ಸ್ಥಾನಕ್ಕೆ ಹೋದ್ರೆ ನಮ್ಮ ಕುಟುಂಬ ಚೆನ್ನಾಗಾಗುತ್ತೆ. ದೇಶ ನಾವು ಚೆನ್ನಾಗಾಯ್ತು ಅಂದ್ರೆ ನಮ್ಮ ಕುಟುಂಬ ಮತ್ತೆ ಊರು, ನಮ್ಮ ಊರಿಗೆ ಗೌರವ ಬರುತ್ತೆ, ದೇಶಕ್ಕೆ ಒಳ್ಳೆ ಗೌರವ ತಂದು ಕೊಡ್ತಾರೆ.
तो हम लोग अब से हमसे जो होगा हम करेंगे। और भी प्रोजेक्ट है आपके साथ, जो स्कूल, पानी, बिजली, इलेक्ट्रिसिटी, बिजली है, सब जरूरी है।
तो सौ किलोमीटर, दो सौ किलोमीटर सब करेंगे। <laughs>
ಈಗ ಏನು ಏನು ಮಾಡಿದೀವಿ ಅದನ್ನು ಹೊರತುಪಡಿಸಿ ಇನ್ನ ಕುಡಿಯೋ ನೀರಿನ ಸೌಕರ್ಯ ಇರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳು ಬೇಕಾಗಿರೋಂಥದ್ದು ಇರ್ಬೋದು, ವಿದ್ಯುತ್ ಕರೆಂಟ್ದು ಏನು ನಮಗೆ ಕರೆಂಟ್ ಬಿಲ್ ಕಟ್ಟೋದು ಹೆಚ್ಚು ಕಾಣ್ತಾ ಇರೋದ್ರಿಂದ ಎಲ್ಲನೂ ಸಹ ಸೋಲಾರ್ ಸಿಸ್ಟಮ್ ಮಾಡಿಕೊಡೋಂಥದ್ದು, ಈ ರೀತಿ ಹಲವಾರು ಸೌಕರ್ಯಗಳ ಬಗ್ಗೆ ನಮ್ಮಲ್ಲಿ ಆಲೋಚನೆ ಇದೆ. ಅವೆಲ್ಲನೂ ಸಹ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಮಾಡೋಣ ಅಂತೇಳಿ ಹೇಳ್ತಾ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ. My name is Mahipal, Mahipal Nair. I lead the TRELLlX India business. Now, uh, when we look at uh, various projects from a C S R perspective, we think about our country, which is now the fourth largest in terms of G D P, but just come fifty, sixty kilometers outside of Bangalore, and we realize that uh, what we think as growth in economy has not touched so many villages just outside fifty to hundred kilometers of Bangalore, which is the reason that we have decided to focus on community development projects outskirts of uh, Bangalore, in Karnataka and various parts of Karnataka, because there's so much more that we can do. Uh, uh, we have the future generation. India is one of the youngest country worldwide. There's so much we need to do from basic facilities like water, electricity, and education. And at TRELLlX, our objective is to ensure that uh, our future generation get the benefit of it, and the prosperity is not limited to cities like Bangalore, but it's more widespread across the country. And we make uh, India a truly developed country as uh, our Prime Minister and the government is striving for. So which is with that aim, we will continue to support such community development projects in and around Bangalore, and we have so much more to do. And today was one shining example of how such community projects, with the help of people from the villages, panchayat, and everyone's involvement, then only we see this level of success. So it's been an amazing experience, and we are blessed. It's our uh, uh, good fortune that we are able to contribute in such projects. Thank you.
ಒಂದು ಘಟಕ ಮಾಡೋದಕ್ಕೆ ಐದು ಲಕ್ಷ ಹಣನ TRELLlX ಕಂಪ್ನಿಯವರು ನಮಗೆ ವ್ಯವಸ್ಥೆ ಮಾಡಿ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಬರೀ ಬಂಡಳ್ಳಿಗೆ ಮಾತ್ರ ಅಲ್ಲ, ಮ ಮರಳಪ್ಪನಹಳ್ಳಿ ಮರಳಪ್ಪನಹಳ್ಳಿಲೂ ಸಹ ಕುಡಿಯೋ ನೀರಿನ ಘಟಕ ಇರಲಿಲ್ಲ. ನಮ್ಮ ಕೃಷ್ಣಾರೆಡ್ಡಿ ಅವರು ಹಿಂದೆ ಮುಂದೆ ತಾನು ಮುಂದೆ ನಾನು ಮುಂದೆ ಅಂತೇಳಿ ಡಂಬಾಲ್ ಬಿದ್ದು ಅಲ್ಲಿ ಒಂದು ಘಟಕನ ನಿರ್ಮಾಣ ಮಾಡಿ ಅಲ್ಲೂ ಸಹ ಸಾರ್ವಜನಿಕರಿಗೆ ನಮ್ಮ ಕಂಪನಿಯವರು ವ್ಯವಸ್ಥೆ ಮಾಡಿಕೊಟ್ಟಿರ್ತಾರೆ. ಅದ್ರ ಜೊತೆಗೆ ಏನು ಮಕ್ಕಳಿಗೆ ಯೂನಿಫಾರ್ಮ್ಸ್ ನಾವೇನು ನೋಡ್ತಾ ಇದ್ದೀವಿ, ಇವತ್ತಿನ ಏನು ಸಣ್ಣ ಮಕ್ಕಳು ಏನು ಕಾಣ್ತಾರೆ, ಇವರೇ ದೇಶದ ಭವಿಷ್ಯ. ಅವ್ರನ್ನ ನಾವು ಸರಿಯಾದಂಥ ಪೋಷಕಾಂಶಗಳ ಆಹಾರನ ಕೊಡೋಂಥದ್ದು, ಅವ್ರಿಗೆ ಬೇಕಾದಂಥ ವಿದ್ಯಾ ಸಾಮಗ್ರಿಗಳನ್ನ ಕೊಡೋಂಥದ್ದು, ಮತ್ತು ಅವ್ರನ್ನ ಭವಿಷ್ಯಕ್ಕೆ ಸಜ್ಜು ಮಾಡೋಂಥ ನಿಟ್ಟಿನಲ್ಲಿ ಈ TRELLlX ಕಂಪ್ನಿ ಏನು ನಮಗೆ ಇವತ್ತು ಏನು ಪುಸ್ತಕ ಇರ್ಬೋದು, ಏನು ಟ್ರ್ಯಾಕ್ ಸೂಟ್ಸ್ ಇರೋಂಥದ್ದು, ಸ್ಪೋರ್ಟ್ಸ್ ಆಟ ಆಡೋದಕ್ಕೆ ಆಟದ ಸಾಮಗ್ರಿಗಳಿರೋಂಥದ್ದು, ಬೆಂಚು ಮತ್ತು ಡೆಸ್ಕ್ಗಳನ್ನ ಶಾಲೆಗೆ ಇವತ್ತು ಸಮರ್ಪಣೆ ಮಾಡಿ ಒಂದು ಒಂದು ವಿದ್ಯಾ ಮುಂದುವರಿಕೆಗೆ ಮಕ್ಕಳಿಗೆ ಸಹಾಯ ಮಾಡಿದ್ದೀರಿ. Hats off to you sir, very grateful to you because a wonderful job you taken a good initiation. Everybody whatever we request, no, you tell whatever the things in and around Bangalore, inside the Bangalore, they prefer only Bangalore, not outskirts Bangalore. But you came out of Bangalore, you helped a lot to our villages, our people. We are always grateful to you, sir. Thank you very much for your uh, kind support. You should uh, continue this support. We are also with you. We will always with you, sir. We are very thankful to you. ನಮಗೆ ಅದ್ರ ಜೊತೆಗೆ ಏನು ಸೋಲಾರ್ ಸ್ಟ್ರೀಟ್ ಲೈಟ್ಸ್ನು ಸಹ ನಮಗೆ ಏನು ತಲಕಾಯಲ ಬೆಟ್ಟ ಗ್ರಾಮದ ಸಂಪೂರ್ಣವಾಗಿ ಏನೀಗ ನಾವು ವಿದ್ಯುತ್ ದೀಪಗಳನ್ನ ಉರಿಸ್ತಾ ಇರ್ತೀರ, ಅದನ್ನು ಆರಿಸೋರಿರಲ್ಲ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಉರಿತಾ ಇರ್ತದೆ. ನಾಲ್ಕು ಪೋರ ಉರಿಸ್ದೆ ಉರಿಸ್ನೆ ನಿಂತ ಅಂದ್ಬಿಟ್ಟು ನಾವು ಕೈ ಕಾಲು ಒದ್ರಕೊಂಡು ಓಡಾಡ್ತಾನೆ ಇರ್ತೀವಿ ಊರಲ್ಲಿ. ಆದರೆ ನಿಮಗೆ ಗೊತ್ತಿಲ್ಲ, ಕರೆಂಟು ರಾತ್ರಿ ಉರಿದು ಬೆಳಗ್ಗೆ ಆರಿಸ್ಲಿಲ್ಲ ಅಂದರೆ ಬೆಳಗ್ಗೆ ಉರಿದಿದ್ದಕ್ಕೂ ಬೆಸ್ಕಾಮ್ನವರು ಇಲ್ಲೇ ಇರ್ತಾರೆ ಅಧಿಕಾರಿಗಳು, ಅವ್ರು ಕರೆಂಟ್ ಬಿಲ್ ಬರಿತಾನೆ ಇರ್ತಾರೆ. ಅದು ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಗೊತ್ತಿರ್ತದೆ. ಅದು ಎಸ್ಕ್ರೋ ಅಕೌಂಟ್ ಅಂದ್ಬಿಟ್ಟು ವಿದ್ಯುತ್ ಬಿಲ್ಲು ಪಂಚಾಯತಿಗೆ ಬರ್ತಾನೆ ಇರ್ತದೆ. ನಿಮ್ಗಳ ಅನು ಅನುಕೂಲಕ್ಕೆ ಸರ್ಕಾರದಿಂದ ಅಂತ ಬಂದಂಥ ಹಣದಲ್ಲಿ ಒಂದಷ್ಟು ಹಣನ ಮತ್ತೆ ವಿದ್ಯುತ್ ಬಿಲ್ ಅಂತ ಕಟ್ತಾನೆ ಇರ್ತೀವಿ. ಇವೆಲ್ಲನೂ ಸಹ ನಾವೆಲ್ಲ ಜಾಗೃತಗೊಳಿಸ್ಬೇಕು. ಏನೇ ಆದರೂ ಸಹ ಅದೂ ನಮ್ಮ ನಮ್ಮ ಖರ್ಚಲ್ಲಿ. ನೀವೇನು ದಿನನಿತ್ಯ ಒಂದು ವಸ್ತು ತಗೊಂತೀವಿ, ಅದು ಟ್ಯಾಕ್ಸ್ ರೂಪದಲ್ಲಿ ಸರ್ಕಾರಕ್ಕೆ ಹೋಗ್ತದೆ, ಸರ್ಕಾರ ನಿಮಗೆ ಅಭಿವೃದ್ಧಿಗೆ ಹಣ ಕೊಡ್ತದೆ. ಅದು ದುರುಪಯೋಗ ಆಗದೆ ಇರೋ ರೀತಿ ನಾವೆಲ್ಲನೂ ಸಹ ಬಳಸ್ಕೊಳ್ಬೇಕಾಗ್ತದೆ. ಆ ರೀತಿಯಾದಂಥ ಒಂದು ವ್ಯವಸ್ಥೆನ ನಮಗೆ ಸೋಲಾರ್ ಲೈಟ್ಸ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ತಲಕಾಯಲ ಬೆಟ್ಟ ಗ್ರಾಮ ಸಂಪೂರ್ಣವಾಗಿ ತಗೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ತಲಕಾಯಲ ಬೆಟ್ಟ ಗ್ರಾಮದ ಎಲ್ಲ ಹಳ್ಳಿಗಳಿಗೂ ಸಹ ತಗೋ ತಗೊಂಡು ಮಾಡಿಕೊಡ್ತೀವಿ ಅಂತೇಳಿ ನಮ್ಮ ಸರ್ರು ಹೇಳಿದ್ದಾರೆ. ಹಾಗಾಗಿ ಅವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನಾನು ಅಬ್ರಹಾಮ್ ಅಂತೇಳಿ ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು ಎನ್ ಜಿ ಒ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ರೀಚಿಂಗ್ ಹ್ಯಾಂಡ್ ಎನ್ನುವಂಥ ಒಂದು ಸಮಾಜಮುಖಿ ಸೇವೆಯ ಸಂಸ್ಥೆಯು ಸಾವಿರದ ಒಂಬೈನೂರ ತೊಂಬತ್ತಾರು ಇಸವಿ, ಅಂದರೆ ಕಳೆದ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡು ಬಂದಿದ್ದೇವೆ. ಅಂದರೆ ಅದು ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಮಹಿಳಾ ಸಬಲೀಕರಣ ಅಥವಾ ಯೌವನಸ್ಥರಿಗೆ ಉದ್ಯೋಗ ಅವಕಾಶಗಳನ್ನು ಒದಗಿಸಿಕೊಡುವಂಥ ತರಬೇತಿ ಕೊಡುವುದರ ಜೊತೆಯಲ್ಲಿ ಉದ್ಯೋಗವನ್ನು ಕೂಡ ಪಡೆದುಕೊಳ್ಳುವಂಥ ರೀತಿಯ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳುವುದಕ್ಕೆ ಉದ್ಯೋಗ ಯೌವನಸ್ಥರಿಗೆ ಪ್ರೇರೇಪಣೆ ಕೊಡುವಂಥದ್ದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿಕೊಂಡು ಬರ್ತಿದ್ದೇವೆ. ಅದರಲ್ಲೂ ಕೂಡ ವಿಶೇಷವಾಗಿ ಸರ್ಕಾರಿ ಶಾಲೆಗಳಿಗೆ ನಾವು ಹೆಚ್ಚಿನ ಕಾ ಆದ್ಯತೆಯನ್ನು ಕೊಡ್ತೇವೆ. ಕಾರಣ, ಸರ್ಕಾರಿ ಶಾಲೆಗಳಿಂದ ವಿದ್ಯಾರ್ಥಿಗಳು ಖಾಸಗಿ ಶಾಲೆ ವಿದ್ಯಾರ್ಥಿಗಳಿಗಿಂತ ಯಾವುದೇ ಕಾರಣಕ್ಕೂ ಹಿಂದುಳಿಬಾರದು. ಸಮಾಜಮುಖಿಯ ಕಾರ್ಯಕ್ರಮದಲ್ಲಿ ಅವರು ಕೂಡ ಮುಂದೆ ಬರಬೇಕು ಉದ್ದೇಶಕ್ಕೋಸ್ಕರ ಮೂಲಭೂತ ಎಲ್ಲ ಸೌಕರ್ಯಗಳನ್ನ ಕೂಡ ನಾವು ಮಾಡ್ತಿದ್ದೇವೆ. ಅಂದರೆ ಹೆಚ್ಚು ಕಡಿಮೆ ಮುನ್ನೂರಕ್ಕಿಂತ ಅಧಿಕ ಸರ್ಕಾರಿ ಶಾಲೆಗಳಲ್ಲಿ ಕರ್ನಾಟಕ, ತಮಿಳುನಾಡು, ಡೆಲ್ಲಿ, ಮುಂಬೈ ಹೀಗೆ ಅನೇಕ ರಾಜ್ಯಗಳಲ್ಲಿ ನಮ್ಮ ಕ ಸೇವೆಯನ್ನು ಮಾಡಿಕೊಂಡು ಬರ್ತಾ ಇದ್ದೇವೆ. ವಿಶೇಷವಾಗಿ ಈ ಒಂದು ಶಿಡ್ಲಘಟ್ಟ ತಾಲೂಕಲ್ಲಿ ಕಳೆದ ಆ, ಮೂರು ವರ್ಷಗಳಿಂದ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಅನೇಕ ಶಾಲೆಗಳಿಗೆ ಶೌಚಾಲಯಗಳನ್ನು, ಅದರ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಶೌಚಾಲಯಗಳನ್ನ ಕಟ್ಟಿಕೊಂಡು ಬರ್ತಾ ಕಟ್ಟಿಕೊಂಡು ಕಟ್ಟಿಕೊಟ್ಟಿದ್ದೇವೆ. ಮತ್ತು ಸ್ಟೆಮ್ ಲ್ಯಾಬ್ ಅಂತ, ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್, ಮ್ಯಾಥಮೆಟಿಕ್ಸ್ ಅಂತ ಎನ್ನುವಂಥ ಲ್ಯಾಬನ್ನು ಕಟ್ಟಿಕೊಂಡು ವಿಜ್ಞಾನ ಲ್ಯಾಬನ್ನು ಕಟ್ಟಿಕೊಟ್ಟಿದ್ದೇವೆ. ಡಿಜಿಟಲ್ ಡಿಜಿಟಲೈಸೇಷನ್ ಮಕ್ಕಳಿಗೆ.